ಯಪ್ಪ, ಇಷ್ಟು ಮುಂಚೆ ಮುಂಚೆನೇ ಅದು ಯಾರಯ್ಯಪ್ಪ ಬೆಲ್ ಹೊಡ್ಯಾಕತ್ತಾರ ಈ ನಮ್ನಿ ಹಾಲ್ನವ್ರ? ಇಷ್ಟೊತ್ತಿ ಬರಲ್ಲಲ್ಲ. ಹಾ ರಾಮು, ನೀನಾ? ಅಲ್ಲ, ನೀನು ಮತ್ತೆ ಒಂದು 2 ತಿಂಗಳ ತನಕ ದುಬೈದಾಗಿದ್ದೆ, ಬರಲ್ಲ ಅಂದಿದ್ರು. ಇದೇನದು ಒಮ್ಮೆ ಮಕ್ಳಿಗೆ? ಅಲ್ಲ, ಒಂದ್ ಮಾತು ಫೋನ್ ಹಚ್ಚಿಲ್ಲಲ್ಲ ಹುಡುಗ. ಹಂಗ ಬಂದಲ್ಲ. ಯಾಕ, ಆರಾಮದಿಲ್ಲ ಯಾಕ? ಏನಾತ? ಎದಕ್ಕೆ ಇಷ್ಟು ಅರ್ಜೆಂಟ್ ಬಂದೆ?
ಒಳಗರ ಬರ್ಲೆ ಬ್ಯಾಡ ಬೇವ, ಒಳಗ್ ಬಂದ್ ಮಾತಾಡ್ತೀನಿ ತಡಿ.
ಹೌದಾ? ನಾನು ನೋಡ್, ಬಾ ಬಾ, ಒಳ ಬಾ. ಅಲ್ಲ, ಇದೇನಪ್ಪ ಇದು? ಈ ಬ್ಯಾಗ್ ಬ್ಯಾಗ್ ತಗೊಂಡು ಒಮ್ಮೆ ಮಕ್ಳಿಗೆ ಹಿಂಗ್ಯಾಕ್ ಬಂದೆ ನೀನು?
ಯಾಕೆ ಬೇವ, ನನ್ನ ಮನೆಯಿಂದ ಬರ್ಬಾರ್ದ? ಏನ್ ಅಲ್ಲೇ ಇರ್ಬೇಕಿತ್ತ ಹಂಗಿದ್ರ?
ಏ ಹುಡುಗ, ಹಂಗಲ್ಲ, ನೀ ಒಂದ್ ಫೋನ್ ಹಚ್ಚಿಲ್ಲ, ಸುದ್ದಿಲ್ಲ, ಸುಖ ಇಲ್ಲ. ಇನ್ನ ನೀನು ಮೊನ್ನೆ ಹೋಗಿ ಇನ್ನ ಹೋಗಿ ಒಂದ್ ವಾರನ ಆಗಿಲ್ಲ. 2 ತಿಂಗಳು ಇರ್ತಂದಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ.
ಲೇ, ಯಾರು ಯಾರು ಕುಟ ಮಾತಾಡತಿ?
ಅದು ನಿಮ್ ಮಗ ಬಂದನ್ರಿ.
ಮಗನ? ಮಕ್ಕೊಂಡನಲ್ಲೇ?
ಅಯ್ಯ, ರಾಜು ಅಲ್ರಿ, ರಾಮು ಬಂದನ.
ಏನ, ರಾಮ ಬಂದನ?
ಅಣ್ಣ, ಯಾವ ಬಂದಿ?
ಅಣ್ಣ, ಈ ಬಂದ್ಯಾ ರಾಜು? ಅಲ್ಲ, ನೀನ ಹೋಗಿ ಒಂದ್ ವಾರನ ಆಗಿಲ್ಲ, ಮತ್ತೆ ದುಬೈಕ್ ಹೋದತ್ತ ಒಂದ್ 2-3 ತಿಂಗಳು ಬರಲ್ಲ ಅಂದಿದ್ದಲ್ಲ, ಏನ ಇದಕ್ಕಿದ್ದಂಗ ಒಮ್ಮಿದ ಮಕ್ಳಿಗೆ ಹೇಳಿಲ್ಲ, ಫೋನ್ ಗೀನ ಹಚ್ಚಿಲ್ಲಪ್ಪ, ಬರ್ತೀನಿ ಬಿಡ್ತೀನಿ ಅಂತ. ಯಾಕೆ ಹಿಂಗ ಒಮ್ಮಕ್ಳೆ?
ಅಲ್ಲ, ನೀವೆಲ್ಲ ನನಗ ಬಂದದ್ದು ಖುಷಿ ಆಗಕತ್ತಿಲ್ಲ ನಿಮಗ? ಯಾಕೆ ಬಂದಿನಿ ಅಂತ ಅನ್ನಕತ್ತೀರಿ? ಏನೋ ಒಂದ್ ವೇಳೆ ಹಿಂಗಿನ ಹಿಂಗ ಹೊರಗೆ ಮತ್ತೆ ಓಡ್ಸಂಗದಿರಲ್ಲ, ಯಾಕೆ ಬರ್ಬಾರ್ದಾ? ನಾನು ಅಲ್ಲೇ ಇರ್ಲೇನ ಹಂಗಿದ್ರ? ಏನ್ ನನ್ನ ಮನೆಯಿಂದ ಬರಬಾರ್ದನ?
ಅಯ್ಯೋ ಹಂಗಲ್ಲಪ್ಪ, ಒಮ್ಮಕ್ಳು ಇದ್ಕಿದಂಗ ಬಂದಲ್ಲ, ಹಂಗಾಗಿ ಎಲ್ಲಾರು ಆಶ್ಚರ್ಯ ಅಂತ ಕೇಳತ್ತಾರ. ಏನಾಗಲ್ಲ, ಹೋಗ್ಬಿಡು. ರಾತ್ರಿ ಎಲ್ಲ ಜರ್ನಿ ಮಾಡಿದ ಅನ್ಸುತ್ತ. ಹೋಗ್ ರೂಮ್ಗೆ ಹೋಗಿ ಒಂದ್ ಸ್ವಲ್ಪ ರೆಸ್ಟ್ ಮಾಡು, ಆಮೇಲೆ ಜಳಕ ಗೀಕ ಮಾಡಿ ನಾಷ್ಟ ಮಾಡಿ ಅಂತ ಹೋಗ್.
ರೀ, ಏನ್ರಿ ಇದಾಗಿತ್ತು? ಯಾಕೆ ಬಂದಾನ ಈಗ ಒಮ್ಮಿಂದ ಮಕ್ಳಿಗೆ? ಅಲ್ಲ, ಏನು ಹೇಳವಲ್ಲ, ಯಾಕೋ ಮಕನ ಒಂದನ ಸಿಟ್ನಾಗ ಅದಾನ. ಅಲ್ಲ, 2-3 ತಿಂಗಳು ಹೋಗುತ್ತೆ ಅಂದ ತಿಂಗ್ ಬಂದಾನಂದ್ರ ಎಲ್ಲೇ ಕೋರ್ಟ್ನಾರ ಏನಾರ ಕರ್ಸೇಸರನ್ರಿ ಮತ್ತೆ?
ಇವ ನನಗೆ ಯಾಕ ಹಂಗ ಅನ್ಸತ್ವಿ, ಕೋರ್ಟ್ನಾಗ ಏನ ಕರ್ಸಾರ ಅನ್ಸತ್ತೆ. ಏ ಹಂಗೇನ್ ಇರಂಗಿಲ್ಲ, ನಿನ್ನೆ ಇನ್ನ ರಾತ್ರಿ ಇದಾಗೈತಿ. ಒಮ್ಮಕ್ಳಿಗೆ ಹೆಂಗ ಕೋರ್ಟ್ ಇದನ್ ಮಾಡ್ತಾ, ಇನ್ನ 3 ದಿವಸ ಅವಕಾಶ ಐತಿ. ಈಗ ಬೆಳಗ್ ಹರದ್ರಾಗ ಬಂದಾನ, ಹಂಗಿರಕಿಲ್ಲ, ಎದಕ್ಕ ಬೇರೆದಕ್ ಬಂದಿರ್ತಾನ ನಾಳ.
ಅಪ್ಪ, ಒಂದ್ ಮಾತ ವಕೀಲ ಫೋನ್ ಹಚ್ಬೇಕು.
ಏ ರಾಜು, ಹಚ್ಚ ವಕೀಲ ಹಚ್ಚ ಕೇಳು, ಏನ್ ಕರ್ಸಿ ಸರ್ ಅಂತ ಕೇಳು. ತೊಂಬರ್ತೀನಿ ತಡಿಪ. ಏನ್ ಕತಿ ಐತೆ, ಏನ್ ಸುಡುಗಾಡು.
ಹಲೋ.
ಅಂಕಲ್, ನಾನ್ರಿ ರಾಜು ಮಾತಾಡೋದು.
ಹಾ, ಹೇಳಪ್ಪ ರಾಜು.
ಅಂಕಲ್, ಅದು ಕೋರ್ಟ್ನಾಗ ಅಣ್ಣನ್ ಕರ್ಸ್ಬೇಕಂತಂದು ಜಡ್ಜ್ ಹೇಳಿರಲ್ರಿ, ಏನಾರ ನೀವಾಗ್ಲಿ ವಕೀಲರು ಅಂದ್ರೆ ಕೋರ್ಟ್ ವಕೀಲಿಂದ ಏನಾರ ಅಣ್ಣಗ ಬರಕ್ ಹೇಳಿದ್ರನ್ರಿ?
ಏ ಇಲ್ಲ ಬಿಡು, ಹಂಗೇನೇನಿಲ್ಲ. ಅದು ಅವಕಾಶ ನಮಗ ಹೇಳಿರ್ತಾರೆ ಹಿಂಗ ಕರ್ಸ್ಬೇಕು ಅಂತೇಳಿ. ನಾವು ಈಗ ಕರ್ಸ್ಬೇಕಂತೇನಿಲ್ಲ. ನಾನು ಹಂಗ ನಾನೇ ಕರ್ಸ್ಬೇಕು ಹಂಗ ನೋಡಿದ್ರೆ ನಾನೇನು ಅವ್ರಿಗೆ ಇನ್ಫಾರ್ಮ್ ಮಾಡಿಲ್ಲ. ನಾನು ಇನ್ನೂ ಸ್ವಲ್ಪ ದಿವಸ ಮುಂದೆ ಹೋಗ್ಲಿ ಅದನ್ನ ದಬ್ಬನ, ಆಮೇಲೆ ನೀವು ಅವ್ರಿಗೆ ಗೊತ್ತಾಗ್ಬಾರ್ದಂದ್ರಲ್ಲ, ಅದಕ್ಕೆ ಏನಾರ ಒಂದು ರೀಸನ್ ಹೇಳಿ ಕರ್ಸ್ಲಾರ್ದಂಗೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಆಮೇಲೆ ಈ ಕರ್ಸಿಲ್ಲ, ನಾನೇ ಕರ್ಸಿಲ್ಲ ಅಂದಮೇಲೆ ಸಾಧ್ಯ ಇಲ್ಲ ಬಿಡು ಕರ್ಸಕ್ ಬೇರೆದವರು.
ಹೌದ್ರಿ, ಆದ್ರೆ ಇವತ್ತು ಬೆಳಿಗ್ಗೆ ಈಗ ಜಸ್ಟ್ ನಮ್ಮಣ್ಣ ಬಂದ್ಬಿಟ್ರಿ. ದುಬೈದಾಗ 2-3 ತಿಂಗಳು ಇರ್ತೀನಿ ಅಂತಂದು ಹೋದರು, ಒಮ್ಮೆ ಮಕ್ಳಿಗೆ ಬಂದೇ ಬಿಟ್ರು. ಅದಕ್ಕೆ ಏನಾರ ಕೋರ್ಟು ವಕೀಲಿಂದ ಕರ್ಸ್ಯಾರನ ಅಂತ ನಿಮ್ಮನ್ನ ಕೇಳಕ್ ಹಚ್ಚಿದ್ದೆ.
ಹೌದಾ? ಅಯ್ಯೋ ದೇವ್ರೆ, ನಾನಂತೂ ಕರ್ಸಿಲ್ಲವ. ಮತ್ತೆ ಅವರು ಏಂತಿ ಮೀನಾ ವಕೀಲರದಲ್ಲ, ಅವ್ರೇನಾರ ಅವ್ರಿಗೆ ಫೋನ್ ಹಚ್ಚಿ ಕರ್ಸಿರ್ಬೋದಾ?
ಆ ಕರ್ಸಿದ್ರು ಕರ್ಸಿರ್ಬೋದು ಅನ್ಸತ್ರಿ. ಏನೈತೆ ಏನ್ ಕತಿ.
ಹಂಗಂದ್ರೆ ಒಂದು ಕೆಲಸ ಮಾಡ್ರಿ, ನಿಮ್ಮ ಅಣ್ಣ ಅಂತಲ್ಲಿ ಹೋಗಿ ಯಾಕೆ ಬಂದು ಏನಂತಂದು ಸ್ವಲ್ಪ ನಿಧಾನ ಕುತ್ಕೊಂಡು ಮಾತಾಡ್ರಿ. ಇಲ್ಲ ಅವರೇ ಹೇಳ್ತಾರ ನೋಡ್ರಿ, ಹಂಗೇನಾರ ತಿಳ್ಕೊರಿ. ಈಗ ಏನು ಮಾಡೋಕ್ಕಾಗಲ್ಲ, ಬಂದ ಬಿಟ್ಟಾರ, ಎಲ್ಲ ಸತ್ಯ ತಿಳಿತೈತಿ. ಯಾಕಂತ ತಲೆ ಕೆಡ್ಸ್ಕೊಂತೀರಿ, ಹೋಲ್ ಬಿಡ್ರಿ.
ಹಾ ಸರಿ ತಗೋರಿ ಅಂಕಲ್. ಯಪ್ಪ, ಅವ್ರೇನೋ ಕರ್ಸಿಲ್ಲ ಏನಿಲ್ಲ ಅಂದ್ಬಿಡು. ಇದನ್ನ ಅಣ್ಣನ ಬಂದಾನ ಅನ್ಸುತ್ತೆ, ಅದ್ ಎದಕ್ಕಂತ ಕೇಳ್ಬೇಕಷ್ಟ. ಹೌದಾ? ಹಂಗಿದ್ರೆ ಈಗೇನ್ ಕೇಳಕ್ ಹೋಗ್ಬೇಡ, ಸ್ವಲ್ಪ ಬಿಡು. ಮಕ್ಕೊಂಡು ಎದ್ದಾತನ ನೋಡಂತಾನ ಹೇಳ್ತಾನ. ಹೋಗು, ಆ ಹುಡುಗ ಮಕ್ಕೊಂಡು ಎದ್ದಷ್ಟೊತ್ತಿಗೆ ಏನಾರ ನಾಷ್ಟ ಗೀಷ್ಟ ಸಜ್ಜು ಮಾಡ್ಬೇಡ.
ಹ್ಮ್, ಆಯ್ತು ತಗೋರಿ.
ಇವಾ ಇವಾ.
ಏನಪ್ಪ ಮಗನ, ಕರೆದೇನ? ಅಲ್ಲ, ಮಕ್ಕೋಬೇಕಿಲ್ಲ?
ಹೋಲ್ ಬಿಡು, ನಾ ಮಕ್ಕಳು ಬಿಡು. ಇಲ್ಲ, ನಾನು ಐತಿ.
ನೀನೇಕೆ ಯಾರು?
ಅಲ್ಲ, ನೀವ ನಿಂತ ಮದ್ವೆ ಮಾಡಿರಿ, ಮತ್ತೆ ಯಾರಂತ ಕೇಳ್ತಾರಲ್ಲ, ಯಾರು? ಮೀನಾ ನನ್ನ ಹೆಂಡ್ತಿ ಎಲ್ಲದ?
ಆಕೆ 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 ಅದು.
ಹ್ಞೂ ಬೇ, ಆಕಿನ. ನಾ ಹೋಗಿ 2 ದಿವಸ ಇಲ್ಲ ಆಗ್ಲೇ ನನ್ನ ಹೆಂಡ್ತಿ ಹೇಳದ ಕಾಣವಲ್ಲ.
ಅದೇ ಅವರಪ್ಪ ಅವರು ನೋಡಂಗ ಇತ್ತಂತ ಊರುಗ ಬರ್ತಾ. ನೀ ಇದ್ದಿದ್ದಿಲ್ಲ, ಅದಕ್ಕೆ ನಾನು ಹೋಲ್ ಬಿಡ, ತವ್ರ ಮನೆಗೆ ಬಾ ಅಂತ ಹೇಳಿದ್ದೆ. ಬರ್ತಾ ತಗೋ, ಕಳಿಸ್ತಂತೆ.
ಫೋನ್ ಹಚ್ಚಿದ್ದೆ, ಫೋನ್ ಸ್ವಿಚ್ ಆಫ್ ಐತೆ ಆಕಿದ್ದು.
ಅಯ್ಯ, ಮತ್ತೆ ತವ್ರ ಮನೆಗೆ ಹೋಗ್ಯಾಳ, ಏನಾರ ಸ್ವಿಚ್ ಆಫ್ ಮಾಡಿರ್ತಾ. ನೀನ್ ಅದ್ರ ಬಗ್ಗೆ ಯಾಕೆ? ಹೋಗು, ಸ್ವಲ್ಪ ಮಕ್ಕೋ, ಜಕ ಮಾಡಿ ಬಾ ಎದ್ದು. ನಾನು ನಾಷ್ಟ ಮಾಡಿರ್ತೀನಿ, ಏನಾರ ತಿನ್ನಿ ಅಂತ. ಮಕ್ಕೋರಪ್ಪ ಸ್ವಲ್ಪ ಸುಮ್ಮನೆ ಯಾಕೆ? ನಾಳೆ ಕಳಿಸ್ತೀನಿ ತಗೋ, ನಾ ಫೋನ್ ಹಚ್ತೀನಿ.
ಹ್ಞೂ, ಈಗ ಹೆಂಗೋ ನಾ ಬಂದಿನಲ್ಲ, ಪಾಪ ನಾ ಇಲ್ಲದಕ್ಕೆ ಬೇಜಾರಾಗಿದ್ದಕ್ಕೆ ಹೋಗಿರ್ತಾಳ. ಈಗ ಬಂದಿನಲ್ಲ, ಬಂದ್ಬಿಡಣ.
ಹ್ಞೂ, ಹೇಳ್ತೀನಿ ತಗೋ. ಯವ್ವಾ ದೇವ್ರಿ, ಈತನ ಏನ್ತಿನ ಕೇಳತಾನ ಬರ್ಬರ್ತಾ. ಅಲ್ಲ, ಏನಂತ ಹೇಳಿ? ಯವ್ವಾ ದೇವ್ರಿ, ತಡಿ, ಇವ್ರಿಗೆ ಹೋಗಿ ಹೇಳ್ತೀನಿ, ಏನಂತಾರೇನ.